ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Swami kannadiga YouTube channel. ಇವತ್ತು R R cooking special bakery style gulab jamun. ನಮ್ಮ ವಿಡಿಯೋ ಇದೆ ಫಸ್ಟ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟು ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮನೇಲಿ ಒಂದು ಸತ ಟ್ರೈ ಮಾಡಿ. ತುಂಬ ಚೆನ್ನಾಗಿದೆ ಗುಲಾಬ್ ಜಾಮೂನು. ನಾ ಹೇಳೋ ಮೆಥಡಲ್ಲಿ ಮಾಡಿ, ತುಂಬ ಚೆನ್ನಾಗಿರ್ತದೆ. ಈ ಜಾಮೂನ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ಜಾಮೂನು ಮಕ್ಳಿಗಾಗಲಿ ವಯಸ್ಸಾಗಿರೋರ್ಗಾಗಲಿ ಫ್ಯಾಮಿಲಿ ಯಾರಾದ್ರು ಬಂದರೆ ತುಂಬ ಚೆನ್ನಾಗಿರ್ತದೆ, ಬೇಗ ಮಾಡ್ಕೊಳ್ಬೋದು. ಜಾಮೂನ್ ಮಾಡಲು ಬೇಕಾಗಿರೋ ಸಾಮಗ್ರಿಗಳು: ಎರಡು ಚಿಕ್ಕ ಚಿಕ್ಕದು ಎಮ್ ಟಿ ಆರ್ದು ಗುಲಾಬ್ ಜಾಮೂನ್ ಪ್ಯಾಕೆಟು, ಸ್ವಲ್ಪ ಏಲಕ್ಕಿ, ಒಂದು ಲೋಟ ಹಾಲು, ಮತ್ತು ಸಕ್ಕರೆ, ನೀರು. ಒಂದು ಅಳತೆಗೆ ಒಂದು ಕಪ್ ಮಡಿಕೊಳ್ಳಿ. ಅಳತದಿಂದ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಜಾಮೂನು. ಎರಡು ಪ್ಯಾಕೆಟ್ ಒಂದು ಬೌಲ್ಗೆ ಕಟ್ ಮಾಡಿ ಹಾಕೊಳ್ಳಿ ಎರಡು ಪ್ಯಾಕೆಟ್ನು. ಇದು ಚಿಕ್ಕ ಚಿಕ್ಕ ಪ್ಯಾಕೆಟು, ಇದು ಐವತ್ತೈವತ್ತು ಗ್ರಾಮ್ದು ಎರಡು ಪ್ಯಾಕೆಟ್ ಹಾಕೋತಿದ್ದೀನಿ. ನೀವು ಜಾಸ್ತಿ ಮಾಡ್ಕೋಬೇಕು ಅಂದರೆ ನಾವು ಹೇಳೋದ್ರಲ್ಲಿ ಸಕ್ಕರೆ ಆಗಿರ್ಬೋದು, ನೀರು, ಹಾಲು ಎಲ್ಲ ಉಂಟು ಡಬಲ್ ಅಷ್ಟೇ. ಈ ಥರ ಕಟ್ ಮಾಡಿ ಹಾಕೊಳ್ಳಿ. ಹಾಕೊಂಡು ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡೆ ಕಲ್ಸ್ಕೊಳ್ಬೇಕು. ನೀವು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಕಲ್ಸ್ಕೋಬೇಕು. ಫಸ್ಟೇ ನೀವು ಜಾಸ್ತಿ ಹಾಕ್ಬಿಟ್ರೆ ತೆಳುವಾದರೆ ಚೆನ್ನಾಗಿರೋಕ್ಕಿಲ್ಲ ಗುಲಾಬ್ ಜಾಮೂನು. ಈ ಥರನೇ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಲು ಹಾಕೊಂಡು ಕಲ್ಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಳ್ಳಿ. ಬರೀ ಹಾಲು ಹಾಕೊಂಡೆ ಕಲ್ಸ್ಕೊಳ್ಬಾರ್ದು. ಜಾಸ್ತಿ ಏನು ಚಿಮ್ಕೆಲ್ಲ ಕಲಿಸ್ಬೇಡಿ, ಸಿಂಪಲಾಗೆ ಕಲಸಿ. ಸ್ವಲ್ಪ ಸ್ವಲ್ಪನೇ ಹಾಲು ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೋಬೇಕು. ಬರೀ ನೀರನ್ನು ಹಾಕಿದ್ರು ಚೆನ್ನಾಗಿರೋಕ್ಕಿಲ್ಲ, ಬರೀ ಹಾಲು ಹಾಕೊಂಡ್ರು ಚೆನ್ನಾಗಿರೋಕ್ಕಿಲ್ಲ. ಎರಡು ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಗುಲಾಬ್ ಜಾಮೂನು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಎಲ್ಲ ಈ ಲೆವೆಲಿಗೆ ಬಂದರೆ ಸಾಕು. ನಾವು ಹೇಳೋ ಮೆಥಡಲ್ಲಿ ಮಾಡಿ, ತುಂಬ ಚೆನ್ನಾಗಿರ್ತದೆ ಗುಲಾಬ್ ಜಾಮೂನು. ನೀವು ಬೇಕ್ರಿಲಿ ತಿನ್ನೋದನ್ನೇ ಬಿಟ್ಬಿಡ್ತೀರ. ಇದು ತುಂಬ ಚೆನ್ನಾಗಿದೆ. ಈ ಮೆಥಡಲ್ಲಿ ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪನೇ ಹಾಲು ನೀರು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಂಡ್ರೆ ಈ ಮೆಥಡಲ್ಲಿ ಬಂದು ಸಾಕು. ಹಾಲೇನು ಕಾಯಿಸೋದೇನು ಬೇಕಾಗಿಲ್ಲ. ಇದನ್ನ ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು. ಈ ಥರ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಟ್ರೆ ಸಾಕು. ಅಲ್ಲಿಗಂಟ ಪಾಕ ಮಾಡ್ಕೊಳ್ಳೋಣ ಬನ್ನಿ. ಇದು ಸಕ್ಕರೆ ಎರಡು ಬೌಲಷ್ಟು ಸಕ್ಕರೆ ಹಾಕೋಬೇಕು. ಎರಡು ಬೌಲ್ ಸಕ್ಕರೆಗೆ ಎರಡೂವರೆ ಬೌಲಷ್ಟು ನೀರು ಹಾಕೋಬೇಕು. ಪಾಕ ಅತಿ ನೀರು ಹಾಕ್ಬಾರ್ದು, ಅತಿ ಗಟ್ಟಿನೂ ಹಾಕ್ಬಾರ್ದು.
ಸ್ವಲ್ಪ ಏಲಕ್ಕಿ ಹಾಕೊಳ್ಳಿ, ಫ್ಲೇವರ್ಗಷ್ಟೇ. ಜಾಸ್ತಿ ಹಾಕಿದ್ರೆ ಬರೀ ಅದೇ ಫ್ಲೇವರ್ ಹೊಡೆಯೋಕ್ಕಿರುತ್ತೆ. ಇದು ಸ್ವಲ್ಪ ಕುದಿ ಬಂದರೆ ಸಾಕು, ಜಾಸ್ತಿ ಏನು ಪಾಕ ಏನು ಬರ ಬರಬಾರ್ದು. ಹಿಂಗೆ ಸ್ವಲ್ಪ ತಿರುಗಿಸ್ಕೊಂಡು ಈ ಲೆವೆಲಿಗೆ ಬಂದರೆ ಸಾಕು ಪಾಕ, ಜಾಸ್ತಿ ಕುದಿ ಏನು ಬರಬಾರ್ದು. ಇದು ಪಾಕ ಆಗಿದೆ. ನೆಕ್ಸ್ಟು ನೋಡಿ, ಹತ್ತು ನಿಮಿಷ ಆಗೈತೆ ಇದು. ಈ ಲೆವೆಲಿಗೆ ಬಂದರೆ ಸಾಕು. ಇದು ಚೆಂದಾಗಿ ನಾತ್ಕೋಬೇಕು. ಚೆಂದಾಗಿ ನಾತ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಅಂದ್ಬಿಟ್ಟು ನೀವು ರಫಾಗಿ ಯೂಸ್ ಮಾಡಬೇಡಿ, ಸ್ಮೂತಾಗಿ ನಾತ್ಕೊಳ್ಳಿ. ಈಗ ಚಿಕ್ಕ ಚಿಕ್ಕದಾಗಿ ಉಂಡ ಒಂದೇ ಸಮ ಕಟ್ಕೊಳ್ಳಿ, ಚಿಕ್ಕ ಚಿಕ್ಕದಾಗೆ ಕಟ್ಕೊಳ್ಳಿ. ತುಂಬ ದಪ್ಪ ಕಟ್ಟಿದರೆ ಪಾಕ ಒಳಕ್ಕಾಗ್ದಾಗ ಸುಮ್ಮನೆ ಫುಲ್ಲು ಅರಳುತ್ತೆ ಇದು. ಚಿಕ್ಕ ಚಿಕ್ಕದಾಗೆ ಉಂಡ ಕಟ್ಕೊಳ್ಳಿ ಸಾಕು. ಈಗ ನಾನು ಹೇಳ್ ತೋರಿಸ್ತಿದ್ದೀನಲ್ಲ, ಆ ಕ್ವಾಂಟಿಟಿಯಲ್ಲಿ ಕಟ್ಕೊಂಡ್ರೆ ಸಾಕು. ಇದು ಪಾಕ ಒಳಕ್ಕೆ ಹಾಕಿದಾಗ ಸ್ವಲ್ಪ ಇದೆಲ್ಲ ಅಳ್ಳುತ್ತೆ, ಎಣ್ಣೆಗೆ ಹಾಕಿ ಪಾಕಕ್ಕೆಲ್ಲ ಹಾಕಿದಾಗ. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡ ಕಟ್ಕೊಂಡು ಇಟ್ಕೊಳ್ಳಿ ಫಸ್ಟು. ಈ ಥರ ಚಿಕ್ಕ ಚಿಕ್ಕಲ್ಲಿ ಉಂಡ ಕಟ್ಕೊಂಡು ಇಟ್ಕೊಂಡು ನೆಕ್ಸ್ಟು ಈ ಥರ ಎರಡು ಕೈ ಮಧ್ಯದಲ್ಲಿ ಒತ್ತಿ ಉಂಡ ಕಟ್ಕೊಳ್ಬೇಕಿದು ನೀಟಾಗಿ. ಕ್ರ್ಯಾಕೆಲ್ಲ ಇರಬಾರ್ದು, ಕ್ರ್ಯಾಕ್ ಇದ್ದರೆ ಜಾಮೂನು ಒಡೆದೋಗುತ್ತೆ. ಈ ಲೆವೆಲಿಗೆ ಬಂದರೆ ಸಾಕು. ಈ ಥರ ಈ ಥರನೇ ಎಲ್ಲನೂ ಉಂಡ ಕಟ್ಟಿ ಕಟ್ಟಿ ಇಟ್ಕೊಳ್ಳಿ. ಈ ಥರ ಒತ್ತಿ ಉಂಡ ಕಟ್ಟಬೇಕಿದು. ಒಂದು ಸ್ವಲ್ಪ ಲೇಟ್ ಆದರೂ ನಿಧಾನಕ್ಕೆ ಮಾಡಿ, ಹೇಳೋ ಹೇಳೋ ಥರ ತುಂಬ ಚೆನ್ನಾಗಿರ್ತದೆ ಜಾಮೂನು. ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ. ಹಬ್ಬಕ್ಕೆ ಹಬ್ಬಗಳಿಗೆಲ್ಲ ನೀವು ಬೇಕ್ರಿಲ್ಲ ಸ್ವೀಟ್ ತರೋದ್ರ ಬದಲು ಮನೆಯಲ್ಲೇ ಮಾಡಿದ್ರೆ ನ್ಯಾಚುರಲಾಗಿ ತುಂಬ ಚೆನ್ನಾಗಿರ್ತದೆ. ರಿಲೇಷನ್ಗಳೇ ಮಾಡಿಕೊಡಿ, ಪಾಪುಗಳಿಗೆಲ್ಲ ಮಾಡಿಕೊಡಿ, ಮಕ್ಳಿಗೆಲ್ಲ ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಈ ಥರನೇ ಉಂಡ ಕಟ್ಟಿ ಒಂದೊಂದಾಗಿ ಒಂದೊಂದಾಗಿ ಇಟ್ಕೊಳ್ಳಿ. ಏನಿಲ್ಲ, ಒಂದು ಕಾಲು ಗಂಟೆ ಹತ್ತು ನಿಮಿಷ ಸಾಕು. ನಿಧಾನಕ್ಕೆ ಮಾಡಿ, ತುಂಬ ಚೆನ್ನಾಗಿರ್ತದೆ. ನೋಡಿ, ಈ ಥರ ಬಂದರೆ ಸಾಕು. ನೆಕ್ಸ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆಗೆ ಹಾಕಬೇಕು. ಬನ್ನಿ, ಒಂದು ಸ್ವಲ್ಪ ನೀರು ಹಾಕಿ ನೋಡಿ. ಅತಿ ಎಣ್ಣೆ ಜಾಸ್ತಿ ಕಾಯಬಾರ್ದು, ಕಾದರೆ ಅದು ಬೇಗ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಸಿಂಪಲಾಗಿ ಕಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ನೋಡಿ, ಗೊತ್ತಾಗುತ್ತೆ. ಕಾದ್ಮೇಲೆ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ನೀ ನಿಧಾನಕ್ಕೆ ಉಂಡೆಗಳೆಲ್ಲ ಎಣ್ಣೆಗೆ ಬಿಡಿ.
ಬಿಟ್ಬಿಟ್ಟು ಸ್ವಲ್ಪ ಅದೇ ಮೇಲಕ್ಕೆ ಬಂದಮೇಲೆ ಆ ಕಡೆ ಈ ಕಡೆ ಎಲ್ಲ ತಿರುಗಿಸಿ ಬೇಯಿಸ್ಬೇಕು. ನಿಮ್ಮದು ಸ್ವಲ್ಪ ಇದ್ದರೆ ಒಟ್ಟಿಗೆ ಹಾಕ್ಬಿಡಿ. ನೀವು ಜಾಸ್ತಿ ಮಾಡ್ತೀನಿ ಅಂದರೆ ಎರಡು ಟ್ರಿಪ್ ಬೇಯಿಸ್ಕೊಳ್ಳಿ. ನಮ್ಮದು ಇಲ್ಲಿ ಎರಡು ಪ್ಯಾಕೆಟ್ಗೆ ಒಂದು ಹದಿನಾರರಿಂದ ಹದಿನೇಳು ಗುಲಾಬ್ ಜಾಮೂನ್ ಆಗೈತೆ. ಇಷ್ಟಾದರೆ ಒಂದೇ ಸಲ ಹಾಕೋಬೋದು. ನಿಮ್ಮದು ದೊಡ್ಡ ಬಾಣಲಿ ಆದರೆ, ಚಿಕ್ಕ ಬಾಣಲಿ ಆದರೆ ಎರಡೆರಡು ಸಲ ಹಾಕ್ಕೊಳ್ಳಿ. ಈ ಥರ ಆ ಕಡೆ ಈ ಕಡೆ ಎಲ್ಲ ಜಾಮೂನೆಲ್ಲನೂ ಆ ಕಡೆ ಈ ಕಡೆ ಎಲ್ಲ ಅಳ್ಳಾಡಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಫುಲ್ ಕಾವು ಕೊಟ್ಟು ಬೇಯಿಸ್ಕೋಬೇಡಿ. ಫುಲ್ಲು ಕಾವು ಕೊಟ್ಟು ಬೇಯಿಸ್ಕೊಂಡ್ರೆ ಮೇಲ್ಗಡೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಏನು ಬೆಂದಿರೋಕ್ಕಿಲ್ಲ. ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಹಾಗೆ ಸುಮ್ಮನೆ ಆ ಕಡೆ ಎಲ್ಲ ಇದು ಮಾಡ್ತಾಯಿದ್ರೆ ಒಂದು ಸೌಟಲ್ಲಿ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ನೀವು ಒಂದೇ ಕಡೆ ಬಿಟ್ಬಿಟ್ಟು ಒಂದು ಸ್ಪೂನ್ ತಗೊಂಡು ಆ ಕಡೆ ಈ ಕಡೆ ಎಲ್ಲ ಇದು ಮಾಡ್ತಾ ಇರಬೇಕು. ಇದು ಒಂದೇ ಕಡೆ ಬಿಟ್ಬಿಟ್ರೆ ಒಂದೇ ಕಡೆ ಕಲರ್ ಚೇಂಜ್ ಆಗುತ್ತೆ, ಇನ್ನೊಂದು ಕಡೆ ಕಲರ್ ಚೇಂಜ್ ಆಗಲ್ಲ. ನೋಡಿ, ಒಂದು ಸ್ವಲ್ಪ ಇದು ಕ್ರ್ಯಾಕ್ ಬಿಟ್ಟಿಲ್ಲ, ಏನಿಲ್ಲ. ತುಂಬ ತುಂಬ ಚೆನ್ನಾಗಿ ಬಂದಿದೆ ಗುಲಾಬ್ ಜಾಮೂನು. ನಾ ಹೇಳೋ ಥರ ಮಾಡಿ ತುಂಬ ಚೆನ್ನಾಗಿರ್ತದೆ. ಎಲ್ಲರಿಗೂ ಶೇರ್ ಮಾಡಿ. ಇಷ್ಟು ಕಲರ್ ಬರಬೇಕು. ನೀವು ಲೈಟ್ ಕಲರ್ ಬಂದಾಗಲೇ ತೆಗೆದ್ಬಿಟ್ರೆ ಅಲ್ಲಿ ಪಾಕಕ್ಕೆ ಹಾಕಿದಾಗ ಇನ್ನೂ ಕಲರು ಡಿಮ್ ಆಗೋಯ್ತದೆ. ಕಲರು ಫುಲ್ಲು ಡಾರ್ಕ್ ಆಗಿದ್ದಾಗಲೇ ತೆಗೀರಿ, ಲೈಟ್ ಕಲರ್ ಬೇಯಿಸ್ಕೊಳ್ಬೇಡಿ, ಒಳಗಡೆ ಬೇಯಕ್ಕಿಲ್ಲ. ನೀವು ಪಾಕಕ್ಕೆ ಹಾಕಿದಾಗ ಕಲರ್ ಚೇಂಜ್ ಆಗುತ್ತೆ, ಫುಲ್ ಲೈಟ್ ಆಗೋಗುತ್ತೆ. ನೋಡಿ, ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ಈ ಲೆವೆಲಿಗೆ ಬಂದರೆ ಸಾಕು. ಈಗೆಲ್ಲ ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳಿ. ಪಾಕ ಸ್ವಲ್ಪ ಆರಿರ್ಬೇಕು. ಪಾಕ ಬಿಸಿ ಬಿಸಿ ಪಾಕಕ್ಕೆ ಹಾಕ್ಬಿಡಿ. ಇದು ಸಹ ಒಂದು ಸೈಡ್ಗೆ ಎತ್ತಿಟ್ಕೊಂಡು ಈ ಥರ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಇದು ಪಾಕ ಒಳಗೆ ಹಾಕತ್ತಿರೋದು. ಇದು ಈ ಥರ ಕಲರ್ ಐತೆ. ಇದು ಪಾಕದಲ್ಲಿ ಸ್ವಲ್ಪ ಹೊತ್ತು ನೆಂದರೆ ಕಲರ್ ಚೇಂಜ್ ಆಗುತ್ತೆ. ಈ ಥರ ಎಲ್ಲ ತಿರುಗಿಸಿ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ. ಫುಲ್ ಕಾ ಪಾಕ ಕಾದಿರಬಾರ್ದು, ಬಿಸಿನೂ ಜಾಮೂನು ಹಾಕ್ಬಾರ್ದು. ಒಂದು ಸೈಡ್ ಎತ್ತಿಟ್ಕೊಂಡು ಹಾಕಬೇಕು.
ನೋಡಿ, ಈ ಥರ ಆದಮೇಲೆ ಒಂದು ಸ್ವಲ್ಪ ಮುಚ್ಚಿಟ್ಟಾದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ನೋಡಿ ಈ ಥರ ಇರ್ತದೆ. ತುಂಬ ಚೆನ್ನಾಗೈತೆ ಕಲರ್ ನೋಡಿ, ತುಂಬ ಚೆನ್ನಾಗೈತೆ ಕಲರು. ನೀವು ಆ ಥರ ಡಾರ್ಕಾಗಿ ಬೇಯಿಸ್ಕೊಂಡು ಪಾಕ ಒಳಗೆ ಹಾಕ್ದಾಗ ಸ್ವಲ್ಪ ಕಲರ್ ಡಿಮ್ ಆಗುತ್ತೆ. ನೀವು ಫಸ್ಟೇ ಲೈಟ್ ಕಲರಾಗಿ ಬೇಯಿಸ್ಕೊಬಿಟ್ರೆ ವೈಟ್ ವೈಟ್ಗೆ ಇರ್ತದೆ, ಬೆಂದಿರೋಕ್ಕಿಲ್ಲ ಒಳಗಡೆ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೇಮು ಬೇಕ್ರಿಲಿ ಮಾಡ್ತಲ್ಲ ಅದೇ ಥರ ಇದೆ ಟೇಸ್ಟು. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಇರಬೇಕು ಜಾಮೂನು. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Okay friends, bye. Next video ಸಿಗೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟು ಯಾವ ಥರ ಬಂತು ಗುಲಾಬ್ ಜಾಮೂನು ಅಂತ ಮನೇಲಿ ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.